ಆಮೇನ್. ಅಪೊಸ್ತಲರ ಕಾಲಘಟ್ಟದಲ್ಲಿ ಎಲ್ಲ ಶಿಷ್ಯರು, ಯೇಸುವಿನ ಕಾಲಘಟ್ಟದಲ್ಲಿ ನಾವು ನೋಡುವಾಗ ಎಲ್ಲ ಅಪೊಸ್ತಲರು, ಯೇಸುವಿನ ಶಿಷ್ಯರು ಯಾವ ರೀತಿಯಾಗಿದ್ರು ಅಂದರೆ, ಯೇಸು ಜೊತೆಲೆಲ್ಲ ಚೆನ್ನಾಗಿದ್ರು. ಆದರೆ ಯೇಸುನನ್ನು ಯಾವಾಗ ಶಿಲುಬೆಗೇರಿಸೋದಕ್ಕಿಂತ ಮುಂಚೆ ಹಿಡಿಯೋದಕ್ಕೆ ಫರಿಸಾಯರು, ಯಾಜಕರು ಇವರೆಲ್ಲರೂ ಬರ್ತಾರೋ, ಸೈನಿಕರೆಲ್ಲರೂ ಬಂದಾಗ ಅವಾಗ ನೋಡ್ಬೇಕಾಯ್ತು ಎಲ್ಲ ಶಿಷ್ಯರು ಏನು ಯೇಸುನೇ ಬಿಟ್ಟು ಓಡೋಗ್ಬಿಡ್ತಾರೆ. ಯೇಸು ಯಾರು? ವಾಕ್ಯನ ಬಿಟ್ಟು ಹೊರಟೋದ್ರು. ಆಮೇಲೆ ವಾಕ್ಯವನ್ನು ಅವರು ತಿರಸ್ಕರಿಸಿ ಹೊರಟೋಗ್ಬಿಟ್ರು. ಪೇತ್ರನನ್ನ ಕೇಳ್ತಾರೆ, ನೀನು ಯೇಸು ಜೊತೆ ಇದ್ದೆ ಅಲ್ವಾ ಅಂತ. ಅವಾಗ ಪೇತ್ರ ಏನು ಹೇಳ್ತಾನೆ, ಯೇಸು ಯಾರು ಅಂತ ಕೇಳಿದ್ರೆ ನಾನು ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾನೆ. ಆಮೇಲೆ ಹಾಲಲ್ಲಿ ಹಾಗಾದ್ರೆ ಅವನೇನು ಹೇಳ್ತಾನೆ, ನಾನು ವಾಕ್ಯ ಗೊತ್ತಿಲ್ಲ, ಆದ್ರೇನೆ ಗೊತ್ತು ಅವನಿಗೆ, ವಾಕ್ಯ ಗೊತ್ತು, 100% ಅವನಿಗೆ ವಾಕ್ಯ ಗೊತ್ತು. ಆದ್ರಿಂದಲೇ ಯೇಸುವಿನ ಬಗ್ಗೆ ಅವನು ಸಾಕ್ಷಿ ಹೇಳ್ತಾನೆ. ಯೇಸು ಅವನನ್ನು ಪ್ರಶ್ನೆ ಕೇಳ್ತಾನೆ, ನೀನು ನನ್ನನ್ನು ಯಾರಂತ ಕರೀತೀಯ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನೀನು ದೇವರ ಕುಮಾರನು ಎಂಬುದಾಗಿ, ಆಮೇನ್, ದೇವರ ಮೆಸ್ಸಿಯನು ಎಂಬುದಾಗಿ ಅರಿಕೆ ಮಾಡ್ತಾನೆ. ಹಾಗಾದರೆ ಅವನಿಗೆ ಗೊತ್ತು ವಾಕ್ಯ ಯಾರು, ಯೇಸುನೇ ವಾಕ್ಯ ಅನ್ನೋದು ಕೂಡ ಪೇತ್ರನಿಗೆ 100% ಗೊತ್ತು. ಆದರೆ ಯೇಸುವನನ್ನು ಹಿಡಿಯುವ ಸಂದರ್ಭ ಬಂದಾಗ ಅವನೇನು ಮಾಡ್ತಾನೆ, ಯೇಸು ಯಾರು ಎಂಬುದಾಗಿ ಕೇಳಿದಾಗ, ಯೇಸು ಯಾರು ನನಗೆ ಗೊತ್ತಿಲ್ಲ, ಯೇಸು ಯಾರು ನನಗೆ ಗೊತ್ತಿಲ್ಲ, ಯೇಸು ನನಗೆ ಯಾರು ಗೊತ್ತಿಲ್ಲ ಎಂಬುದಾಗಿ ಒಂದು ಸತೇನು ಮೂರು ಸತಿನೇ ಹೇಳ್ಬಿಡ್ತಾನೆ. ಆಮೇನ್, ಹಾಲೆಲೂಯಾ. ಆದರೆ ಅಪೊಸ್ತಲರ ಕಾಲಘಟ್ಟದಲ್ಲಿ ಬಂದಾಗ ಇದೇ ಪೇತ್ರನು ಯೇಸು ಬಗ್ಗೆ ಸಾಕ್ಷಿ ಹೇಳೋದಕ್ಕೆ ಆರಂಭ ಮಾಡ್ತಾನೆ. ಕಾರಣ, ಅವನ ಮೇಲೆ ವಾಕ್ಯವೆಂಬ ಬೆಂಕಿ ಇಳಿದು ಬಂತು. ಆಮೇನ್, ಹಾಲೆಲೂಯಾ. ಅದ ನಂಬರ್ ಮಾತ್ರ ನಾವು ಕರಗಳನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯಾ. ಹಾಗಾದರೆ ಯಾವಾಗ ದೇವರ ವಾಕ್ಯವೆಂಬ ಬೆಂಕಿ ನಿಮ್ಮಲ್ಲಿ ಬರುತ್ತದೋ ಆಗ ನೀವು ಎದ್ದು ಪ್ರಕಾಶಿಸುವವರಾಗಿರ್ತೀರ. ಯಾವಾಗ ನಿಮ್ಮಲ್ಲಿ ಬೆಂಕಿ ಬರೋದಿಲ್ವೋ ಅಲ್ಲಿವರೆಗೂ ನೀವು ಎದ್ದು ಪ್ರಕಾಶಿಸಲು ನಿಮ್ಮಿಂದ ಸಾಧ್ಯನೇ ಆಗುವುದಿಲ್ಲ. ಈ ದಿನ ದೇವರ ಆತ್ಮನು ಕೆಲವು ಆತ್ಮಗಳನ್ನು, ಕೆಲವು ಜನರನ್ನು, ಕೆಲವು ವ್ಯಕ್ತಿಗಳನ್ನು, ಕೆಲವು ಸಿಸ್ಟರ್ಗಳನ್ನು, ಕೆಲವು ಬ್ರದರ್ಗಳನ್ನು, ಕೆಲವು ಅಣ್ಣಂದ್ರನ್ನ, ಸಹೋದರರನ್ನ, ಸಹೋದರಿಯರನ್ನ ದೇವರ ಆತ್ಮನು ಈ ದಿನ ಬೆಂಕಿಯ ಹಾಗೆ ಅವರ ಮೇಲೆ ಇಳಿದು ಖಂಡಿತ ಬರುವವನಾಗಿರುತ್ತಾನೆಂದು ದೇವರ ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಅದರ ನಂಬರ್ ಮಾತ್ರ ನಾವು ಬೆಂಕಿಯಂತೆ ಕರ್ತನ ಕರಳನ್ನು ತಟ್ಟುತ್ತಾ ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯಾ. ಯಾಕೆಂದ್ರೆ ಬೆಂಕಿಯಾದ ದೇವರು ನಮ್ಮ ಮಧ್ಯದಲ್ಲಿ ವಾಸ ಮಾಡುತ್ತಿದ್ದಾನೆ. ಬೆಂಕಿಯಾದ ನಮ್ಮ ದೇವರಿಗೆ ಮಹಿಮೆ ಉಂಟಾಗಲಿ. ಆಮೇನ್, ಹಾಲೆಲೂಯಾ. ಈ ಬೆಂಕಿಯ ವಿಷಯವಾಗಿ ಒಂದು ನ್ಯೂಸ್ ಕೂಡ ಕೆಲವು ವರ್ಷಗಳಲ್ಲಿ ಹಿಂದೆ ಮಾತ್ರನೇ ಒಂದು ಆಸ್ಟ್ರೇಲಿಯಾ ಕಾಡಿನಲ್ಲಿ ಏನೋ ಒಂದು ಸ್ವಲ್ಪ ಬೆಂಕಿ ಒಂದು ಕಾಡಲ್ಲಿ ಬಿತ್ತು ಅಷ್ಟೇ. ಆಮೇನ್, ಹಾಲೆಲೂಯಾ. ಆ ಸ್ವಲ್ಪ ಬೆಂಕಿ ಇದ್ದಿದ್ದು ಇಡೀ ಆಸ್ಟ್ರೇಲಿಯಾ ಕಾಡಿಗೆಲ್ಲ ಬೆಂಕಿ ಹತ್ಕೊಂಡು ಅದರಲ್ಲಿರೋ ಅನೇಕ ಪ್ರಾಣಿ ಪಕ್ಷಿಗಳೆಲ್ಲ ಕೂಡ ಏನಾದರೂ ಪ್ರಾಣಿಗಳು ಹೆಚ್ಚಾಗಿ ಸತ್ತವು, ಪಕ್ಷಿಗಳು ಹೆಂಗೆ ಹಾರ್ಕೊಂಡು ಹೋಗಿ ತಪ್ಪಿಸ್ಕೊಂಡ್ಬಿಟ್ರು. ಆಮೇನ್, ಹಾಲೆಲೂಯ. ಆದರೆ ಇಡೀ ಕಾಡಲ್ಲಿದ್ದಂಥ ಹುಲ್ಲು, ಮರಗಳು, ಗಿಡಗಳಂತೂ ಎಲ್ಲ ಸುಟ್ಟು ಕರ್ಕಳಾಗ ಹೋಗ್ಬಿಟ್ರು. ಆಮೇನ್, ಹಾಲೆಲೂಯ. Just small.